ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಅನುಭವ ಮಂಟಪದ ಮೂಲಕ ಜಾತಿರಹಿತ ಧರ್ಮಸಹಿತ ಕಲ್ಯಾಣ ರಾಜ್ಯ ನಿರ್ಮಾಣಕ್ಕಾಗಿ ಸಕಲ ಜೀವಾತ್ಮರಿಗೆ ಒಬ್ಬನೇ ಒಬ್ಬ ದೇವರು. ಅಂತಹ ದೇವನಿಗೆ ಗುಡಿ ಇಲ್ಲ, ಗುಂಡಾರವಿಲ್ಲ, ಜಾತ್ರೆ ಇಲ್ಲ, ಏನೂ ಇಲ್ಲ. ಎಲ್ಲವೂ ಬಯಲು ಬಯಲು ಬ್ರಹ್ಮಾಂಡ. ಇದೇ ನಮ್ಮ ದೇವಾಲಯ. ಭಾರತ ಅಷ್ಟೇ ಅಲ್ಲ, ಜಗತ್ತಿನ ಮಾನವರಿಗೂ ಕಂಬವಿಲ್ಲದ ಒಂದೇ ಒಂದು ದೇವಾಲಯದ ತತ್ವವನ್ನು ಕೊಟ್ಟಿದ್ದಾರೆ 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು. ಇದು ಇಷ್ಟಲಿಂಗ, ಇದು ನಮ್ಮ ಅರಿವಿನ ಕುರುಹು. ನಮ್ಮ ದೇವರು ನಮ್ಮ ಒಳಗೆ ಇದ್ದಾನೆ. ಈ ಸತ್ಯವನ್ನು ತಿಳಿಸುವ ಸಲುವಾಗಿ ಈಗ ಒಂದು ಬಸವಣ್ಣನವರ ವಚನ. ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನದ ಕಳಸವಯ್ಯ. ಕೂಡಲ ಸಂಗಮ ದೇವ ನೀ ಕೇಳಯ್ಯ, ಸ್ಥಾವರಕ್ಕೆ ಅಳಿವು ಉಂಟು, ಜಂಗಮಕ್ಕೆ ಅಳಿವು ಇಲ್ಲ. ಜಂಗಮವೆಂದರೆ ಯಾವುದೇ ಒಂದು ವಿಶೇಷ ಜಾತಿ ಅಲ್ಲ. ಜಂಗಮವೆಂದರೆ ಇಡೀ ಬ್ರಹ್ಮಾಂಡದ ಚೈತನ್ಯ ಜ್ಞಾನಶಕ್ತಿ. ಈ ಸೃಷ್ಟಿಕರ್ತನನ್ನು ಅರಿತುಕೊಂಡು ತಾನು ಜೀವನದಲ್ಲಿ ಆಚರಣೆ ಮಾಡೋದರ ಮೂಲಕ ಸಮಾಜಕ್ಕೆ ಬಿತ್ತುವ ಕಾರ್ಯ ಅಣ್ಣ ಬಸವಣ್ಣನವರ ಕಾಲದಲ್ಲಿ ಅನುಭವ ಮಂಟಪದ ಆ 12ನೇ ಶತಮಾನದಲ್ಲಿ 770 ಜನ ಅಮರ ಗಣಗಳು, ಲಕ್ಷದ ಮೇಲೆ 96,000 ಉತ್ಪಾದಕ ವರ್ಗದವರು, ದುಡಿಯುವ ವರ್ಗದವರು, ಅವರೆಲ್ಲರೂ ಜಂಗಮರಾಗಿದ್ದರು. ಅಂದರೆ ಇವತ್ತಿನ ಈಗ ನಮ್ಮ ಕರ್ನಾಟಕವಾಗಲಿ ಇಡೀ ದೇಶದಲ್ಲಿ ಈ ಮಠ ಮಾನ್ಯರೇನಿದ್ದಾರಲ್ಲ, ಇವರ ಕಾರ್ಯ ಏನಾಗಿತ್ತಪ್ಪ ಅಂದರೆ ಅವತ್ತು ಆ ಶರಣರ ತತ್ವವನ್ನು ಏನಿದೆಯಲ್ಲ, ಏಕದೇವೋಪಾಸನೆ, ಅದನ್ನೇ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಸಮಾಜಕ್ಕೆ ತಿಳಿಸುವ ಕಾರ್ಯ ನಡಿಬೇಕಾಗಿತ್ತು. ಆದರೆ ಸ್ವಾರ್ಥಿಗಳು ಆ ಕಾರ್ಯವನ್ನು ಬಿಟ್ಟು ಮತ್ತೆ ಗುಡಿಗುಂಡಾರಗಳನ್ನು ಕಟ್ಟಿಕೊಂಡು ಅಲ್ಲಿ ಮುಗ್ಧ ಜನರಿಗೆ ಶೋಷಣೆ ಮಾಡ್ತಕ್ಕಂಥದ್ದು, ಪ್ರತಿ ವರ್ಷಕ್ಕೊಮ್ಮೆ ಜಾತ್ರೆ ಮಾಡಿ ದುಡ್ಡು ಸುಲಿಗೆ ಮಾಡ್ತಕ್ಕಂಥದ್ದು, ಜ್ಯೋತಿಷ್ಯ, ಶಾಸ್ತ್ರ, ಪುರಾಣ, ಪಂಚಾಂಗ ಹೀಗೆ ಅನೇಕ ತರಹದ ಮಾನಸಿಕ ರೋಗವನ್ನು ಹುಟ್ಟಿಸುವ ಸಲುವಾಗಿ, ಭಯವನ್ನು ಹುಟ್ಟಿಸುವ ಸಲುವಾಗಿ ಇದೆಲ್ಲ ಮಾಡ್ತಾ ಇದ್ದಾರೆ. ಇವತ್ತಿನ ಸರ್ಕಾರ ಕೂಡ, ಅಂದರೆ ನಮ್ಮ ಭಾರತ ದೇಶದಲ್ಲಿ ಕಳೆದ 11 ವರ್ಷಗಳಿಂದ ಅವತ್ತು ಬಸವಣ್ಣನವರು ಎಲ್ಲ ಕಸವನ್ನು ತೆಗೆದು ಹಾಕಿದರು ವಚನಗಳ ಮೂಲಕ. ಇವತ್ತು ಮತ್ತೆ ಅದನ್ನೇ ಹಾಕಿ ಈಗ ಕಳೆದ ಒಂದು ವರ್ಷಗಳ ಹಿಂದೆ ಪ್ರಯಾಗರಾಜಿನಲ್ಲಿ ಅಲ್ಲಿ ನೀರಿನಲ್ಲಿ ಮುಳುಗಿದರೆ ನಿಮ್ಮ ಪಾಪ ಪರಿಹಾರ ಆಗುತ್ತದೆ. ಬಸವಣ್ಣನವರು ಅವತ್ತೇ ಬರೆದಿದ್ರು, ನೀರ ಕಂಡಲ್ಲಿ ಮುಳುಗುವರಯ್ಯ, ಮರನ ಕಂಡಲ್ಲಿ ಸುತ್ತುವರಯ್ಯ, ಈ ಬತ್ತುವ ಜಲವ ಈ ಒಣಗುವ ಮರವನ್ನೇ ಮೆಚ್ಚಿದವರು ನಿಮ್ಮ ಎತ್ತ ಬಲ್ಲರು ಕೂಡಲ ಸಂಗಮರೇ. ಅವತ್ತಿನಿಂದ ಇವತ್ತಿನವರೆಗೆ ಅದನ್ನೇ ಮಾಡ್ತಾ ಬರ್ತಾ ಇದ್ದಾರೆ. ಅದನ್ನು ತಿರಸ್ಕಾರ ಮಾಡಿದ್ದಾರೆ. ನೀರಲ್ಲಿ ಮುಳುಗಿದರೆ ಪಾಪ ಪರಿಹಾರ ಗೊತ್ತಾ? ನಮ್ಮ ಅಂತರಂಗದ ಮನಸ್ಸನ್ನು ಶುದ್ಧಿ ಮಾಡಿಕೊಳ್ಳಬೇಕಾಗುತ್ತದಪ್ಪ. ಇನ್ನೊಬ್ಬರ ಮೇಲೆ ಅನ್ಯಾಯ ಅತ್ಯಾಚಾರ ಮಾಡಿ ಶೋಷಣೆ ಮಾಡಿದರೆ ನಿಮಗೆ ಪಾಪ ಪರಿಹಾರ ಆಗುತ್ತಾ? ಇದಲ್ಲ. ಈಗ ಗುಡಿಗುಂಡಾರ, ಆದಿಪುರಾಣ ಅಸುರರಿಗೆ ಮಾರಿ, ವೇದ ಪುರಾಣ ಹೋತಿಂಗೆ ಮಾರಿ, ರಾಮ ಪುರಾಣ ರಾಕ್ಷಸರಿಗೆ ಮಾರಿ, ಭಾರತ ಪುರಾಣ ಗೋತ್ರಕ್ಕೆ ಮಾರಿ, ಈ ಎಲ್ಲ ಪುರಾಣಗಳು ಕರ್ಮಕ್ಕೆ ಮೊದಲು. ನಿಮ್ಮ ಪುರಾಣಕ್ಕೆ ಪ್ರತಿಯೇ ಇಲ್ಲ ಕೂಡಲ ಸಂಗಮರೇ. ಈ ರಾಮಾಯಣ, ಈ ಮಹಾಭಾರತ, ಅದನ್ನೇ ಇವತ್ತಿನ ಏನು ಮನುವಾದಿಗಳ ಒಂದು ಪಕ್ಷ ಏನಿದೆಯಲ್ಲ ಅದನ್ನೇ ಯುವಕರ ತಲೆಯಲ್ಲಿ ಹಾಕಿ ದೇಶಭಕ್ತಿ, ದೇಶಪ್ರೇಮ, ರಾಷ್ಟ್ರಭಕ್ತಿ, ರಾಷ್ಟ್ರಪ್ರೇಮ ಅಂಥೇಳಿ ಮನುಷ್ಯ ಮನುಷ್ಯರ ಜೊತೆ ಜಗಳ ಹಚ್ಚೋದಾಗಲಿ, ಬೆಂಕಿ ಹಚ್ಚೋದಾಗಲಿ ಏನು ಮಾಡ್ತಾ ಇದ್ದಾರಲ್ಲ, ಇದು ಮಹಾ ಗಂಡಾಂತರವಿದೆ ಈ ಭಾರತ ದೇಶಕ್ಕೆ. ಇವಾಗ ಒಂದೇ ಒಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ಜಿಲ್ಲೆಗೆ ಬಸವ ಸಂಸ್ಕೃತಿ ಅಭಿಯಾನ, ಈ ಸತ್ಯ ಸಂದೇಶವನ್ನು ನಾವು ಕರ್ನಾಟಕದವರಷ್ಟೇ ಅಲ್ಲ, ಇಡೀ ಭಾರತೀಯರೆಲ್ಲರೂ 23 ಭಾಷೆಗಳಲ್ಲಿ ವಚನಗಳನ್ನು ಬಂದಿವೆ. ಅವೆಲ್ಲ ಅರ್ಥ ಮಾಡಿಕೊಳ್ಳೋಣ. ಯಾವುದು ಸತ್ಯವಿದೆ, ಯಾವುದು ಅಸತ್ಯವಿದೆ ನಾವು ಅರ್ಥ ಮಾಡಿಕೊಂಡು ಈ ಅಸತ್ಯವನ್ನು ಜನರ ತಲೆಯಲ್ಲಿ ಹಾಕುವವರು ಅವರು ಯಾರ್ಯಾರಿದ್ದಾರಲ್ಲ ಅವರೆಲ್ಲರಿಗೆ ಧಿಕ್ಕರಿಸಿ ಸತ್ಯ ಶರಣರ ಸಂಘವನ್ನು ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಬಸವ ಮಂಟಪಗಳು, ಅನುಭವ ಮಂಟಪಗಳೇ ಇದ್ದರೆ ನಮ್ಮ ಜೀವನ ಪಾವನವಾಗುತ್ತದೆ. ಇಲ್ಲ ಹೋದರೆ ಯುವಕರೆಲ್ಲ ದಾರಿ ತಪ್ಪಿ ಏನೇನೋ ತಮ್ಮ ಕಾಯಕಗಳನ್ನು ಬಿಟ್ಟು ಈ ಮನುವಾದಿಗಳ ಮಾತು ಕೇಳಿ ಹಾಳಾಗ್ತಕ್ಕಂಥದ್ದಂತೂ ಗ್ಯಾರಂಟಿ. ಇದರಿಂದ ತಪ್ಪಿಸಿಕೊಳ್ಳಬೇಕಾದರೆ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಶರಣರ ವಚನಗಳು ಮತ್ತು ಭಾರತ ಸಂವಿಧಾನದ ನಾಯಕರಾಗಿರ್ತಕ್ಕಂಥ ನಿರ್ಮಾಣದಲ್ಲಿ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರ ಗ್ರಂಥ ಕೂಡ ನಾನು ಓದಿದ್ದೇನೆ. 22 ಪ್ರತಿಜ್ಞೆಗಳನ್ನು ಮಾಡಿದ್ದಾರೆ. ಆ ಎಲ್ಲ 22 ಪ್ರತಿಜ್ಞೆಗಳಲ್ಲಿ ಈ ಸುಳ್ಳು ಪೊಳ್ಳು ಈ ಹಬ್ಬಗಳೇನಿವೆಲ್ಲ, ಈ ನೋಡಿ ಅಲ್ಲಿ ತೆಲಂಗಾಣದಲ್ಲಿ ಎಷ್ಟೋ ಜನಗಳು ಸಾವಿಗೀಡಾದರು. ಈ ಕಡೆ ಹಾಸನದಲ್ಲಿ ಗಣಪತಿ ಗಣಪತಿ ಅಂತ ಅವೈಜ್ಞಾನಿಕ, ಒಂದು ಕಾಲ್ಪನಿಕ ಇಂಥದ್ದು ಯಾರು ಹರಡಿಸ್ತಾ ಇದ್ದಾರೆ? ಇದರಿಂದ ಯಾರಿಗೆ ಒಳ್ಳೇದಾಗ್ತಾ ಇದೆ ಹೇಳಿ, ಯಾರಾದರೂ ಹೇಳಿ, ಯಾರಿಗಾರ ಒಳ್ಳೇದಾಗ್ತಾ ಇದೆನಾ? ಬೇಕು ಬೇಕಂತೇಳಿ ಹಿಂದೂ ಮುಸ್ಲಿಂ ಅಂತೇಳಿ ಜಗಳ ಹಚ್ಚುವುದಾಗಲಿ, ಸುಮ್ಮನೆ ಕುಂತ ಒಂದು ಮನುಷ್ಯರಿಗೆ ಕೆಣಕಿ ಅದರ ಮೂಲಕ ದೇಶದಲ್ಲಿ ಅಶಾಂತಿಯನ್ನು ಮಾಡ್ತಕ್ಕಂಥ ಕುತಂತ್ರವಾದಿಗಳ ಈ ಹಾವಳಿ, ಈ ಮನುವಾದಿ ವಿಚಾರಗಳು ಯಾರ್ಯಾರು ಮಾಡ್ತಾ ಇದ್ದಾರ, ಇದೆಲ್ಲ ಹೋಗಬೇಕೇ ಎನ್ನುವುದೇ ಬುದ್ಧ ಬಸವ ಅಂಬೇಡ್ಕರ್ ಅವರ ಆಶಯವಾಗಿತ್ತು. ಮತ್ತು ಇವತ್ತೇನು ಕ್ರೈಸ್ತರಿದ್ದಾರೆ, ಮುಸ್ಲಿಮರು ಇದ್ದಾರ, ಅವರೆಲ್ಲರೂ ಕೂಡ ಇವತ್ತಿಲ್ಲ ನಾಳೆ ಬಸವಣ್ಣನವರ ಧರ್ಮ, ಲಿಂಗಾಯತ ಧರ್ಮ ಅವರೆಲ್ಲರೂ ಸ್ವೀಕಾರ ಮಾಡಬೇಕು ಅಂಥೇಳಿ ನಾನು ಈ ಮೂಲಕ ವಿನಂತಿಸಿಕೊಳ್ತೇನೆ. ಯಾಕೆಂದರೆ ಅದು ಬ್ರಹ್ಮಾಂಡದ ತತ್ವ ಇದೆ. ನಾನು ಕಳೆದ 26 ವರ್ಷಗಳಿಂದ ಓದುತ್ತಿದ್ದೇನೆ. ಇಲ್ಲಿವರೆಗೆ 1700ಕ್ಕಿಂತ ಹೆಚ್ಚಿಗೆ ವಿಡಿಯೋ ಮಾಡಿ ಬಿಟ್ಟಿದ್ದೇನೆ, ಹಿಂದಿ ಭಾಷೆಯಲ್ಲಿ, ಕನ್ನಡದಲ್ಲಿ. ಆದ್ದರಿಂದ ಈ ಮನುವಾದಿಗಳ ಹಾವಳಿ, ಈ ಜಾತಿ ಭೇದ ಭಾವ ದೇವರು ಧರ್ಮದ ಮೇಲೆ ಏನು ಜಗಳ ಹಚ್ತಾ ಇದ್ದಾರಲ್ಲ, ಇವರೆಲ್ಲರಿಗೂ ಉತ್ತರ ಒಂದೇ ಒಂದು ಕೊಡಬೇಕಾಗಿದೆ. ನಾವು ಎಲ್ಲರೂ ಬಸವಣ್ಣನವರ Anubhava mantapa, ವಿಶ್ವ ಸಂವಿಧಾನ ಮತ್ತು ಭಾರತ ಸಂವಿಧಾನದ ಒಂದು ವಿಶೇಷ ವಿಚಾರಗಳೇನಿವೆಲ್ಲ Bharat Ratna doctor BR Ambedkar ಅವರು ಕೂಡ ಅವರು ಬಹಳಷ್ಟು ನೋವಿಗೆ ಒಳಗಾಗಿ ಅವರು ಕೂಡ 22 ಪ್ರತಿಜ್ಞೆಗಳನ್ನು ಮಾಡಿದ್ದಾರೆ. ಈ ಭಾರತ ದೇಶದಲ್ಲಿ ಅವೆಲ್ಲ ಕೂಡ ಒಂದು ಶಾಂತ ರೀತಿಯಿಂದ ಅವು ಮೂಢನಂಬಿಕೆಗಳು ಎಲ್ಲ ಈ ಹಲವು ದೈವಗಳು ಧಿಕ್ಕರಿಸಿ ದೇಹವೇ ದೇವಾಲಯ, ದೇಹವೇ ದೇವಸ್ಥಾನವೆಂದು ಅಪ್ಪಿಕೊಂಡು ಒಪ್ಪಿಕೊಂಡು ಬದುಕಲು ಬಹಳ ಸರಳವಾಗಿದೆ ಇದೆ. ಆದ್ದರಿಂದ ಬಸವಣ್ಣನವರು ಹೇಳ್ತಾರೆ ಇನ್ನೊಂದು ವಚನದಲ್ಲಿ, ನಿಮ್ಮ ಅಂಗಳವೇ ವಾರಣಾಸಿ ಅಂತ ಹೇಳಿದ್ದಾರೆ, ಕಾಯಕವೇ ಕೈಲಾಸವೆಂದು ಹೇಳಿದ್ದಾರೆ, ಅರಿವೇ ಗುರು ಎಂದು ಹೇಳಿದಾರಲ್ಲ, ಇವೆಲ್ಲವೂ ಕೂಡ ಗಾಳಿಗೆ ತೂರುತ್ತಾ. ಮತ್ತೆ ಇವತ್ತು ಬಸವ ಕಲ್ಯಾಣದಲ್ಲಿ ಈ ಬಸವಣ್ಣನವ್ರದ್ದು ಲಿಂಗಾಯತ ಧರ್ಮದ ವಿಚಾರಗಳು ಏನು ಪ್ರಚಾರ ಆಗ್ತಾ ಇದೆಯಲ್ಲ, ಮತ್ತೆ ಅವರಿಗೆ ಬೆಂಕಿ ಹತ್ತುತ್ತಾ ಇದೆ ಮನಸ್ಸಿನಲ್ಲಿ. ಇಲ್ಲಿ ಕಲ್ಯಾಣದಲ್ಲಿ ಕೂಡ ಮತ್ತೆ ಆ ಉತ್ತರ ಪ್ರದೇಶಗಳಿಂದ ಅವೆಲ್ಲ ಏನೇನೋ ತಂದು ಹಾಕ್ತಾ ಇದ್ದಾರೆ. ಇಂಥದಕ್ಕೆ ಯಾರು ಕೂಡ ನೀವೆಲ್ಲರೂ ಒಂದು ವೇಳೆ ಕೈ ಜೋಡಿಸಿದೆ ಆದರೆ ನಮ್ಮ ಜೀವನದಲ್ಲಿ ನಾವು ಎಂದೆಂದಿಗೂ ಸ್ವತಂತ್ರ ವಿಚಾರದಿಂದ ಬದುಕಲು ಬರುವುದಿಲ್ಲ. ನಾವೆಲ್ಲರೂ ಅಂತರಂಗದ ದೇವನದಿಂದ ದೂರಾಗಿ ನಾವು ಆತ್ಮದ್ರೋಹ ಬಗೆಯುವುದರ ಮೂಲಕ ಹೊರಗಡೆ ಮಾನವ ನಿರ್ಮಿತ ಇನ್ನು ಸುಳ್ಳು ಗೊಳ್ಳು ಪಳ್ಳು ವಿಚಾರಗಳಿಗೆ ಮೊರೆ ಹೋಗಿದ್ದೇ ಆದರೆ ನಮಗೆ BP ಆಗಲಿ, ಶುಗರ್ ಆಗಲಿ, ಹಾರ್ಟ್ ಅಟ್ಯಾಕ್ ರೋಗಗಳಾಗಲಿ, ಹೀಗೆ ಅನೇಕ ಎಲ್ಲರೂ ಕೂಡಿ ಬಾಳುವುದನ್ನು ತಪ್ಪಿಸಲು ಇದೆಲ್ಲ ಕುತಂತ್ರ ಮಾಡ್ತಾ ಇದ್ದಾರೆ. ಇಂಥದಕ್ಕೆ ತಾವೆಲ್ಲರೂ ಆತ್ಮ ಅವಲೋಕನ ಮಾಡಿಕೊಳ್ಳಿರಿ, ಮತ್ತೆ ಮತ್ತೆ ವಚನಗಳನ್ನು ಓದಿರಿ ಅಂತ ಹೇಳಿ ನಾ ಈ ಮೂಲಕ ಬಹಳಷ್ಟು ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತಿದ್ದೇನೆ. ಸುಳ್ಳಿನ ಬೆನ್ನು ಹತ್ತಿ ಹೋಗಬೇಡಿರಿ. ಅವರೆಲ್ಲರೂ ಈ ಭಾರತೀಯರಲ್ಲ, ಅವರೆಲ್ಲರೂ ವಿದೇಶಿಗರಿದ್ದಾರೆ. ಈ ಭಾರತೀಯರಿದ್ದರೆ ಬಸವಣ್ಣನವರಂತೆ ಎಲ್ಲರಲ್ಲಿ ದಯ ಮಾಡುವುದರ ಮೂಲಕ, ದಯವೇ ಧರ್ಮದ ಮೂಲ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಅಂತ ಹೇಳೋದ್ರ ಮೂಲಕ ಎಲ್ಲರನ್ನು ಜೋಡಿಸುವ ಕೆಲಸ ಮಾಡ್ತಾ ಇದ್ರಲ್ಲ, ಹಾಗೆ ಮಾಡ್ತಾ ಇದ್ದಾರೆ. ಆ ಅಕ್ಕ ಮಹಾದೇವಿ ಬಂದವರ ಓಣಿಯಲ್ಲಿ ಕಾವಡ ಯಾತ್ರೆ ಮಾಡಿದ್ರಪ್ಪ, ಅಲ್ಲಿಂದ ಯಾಕೆ ಮಾಡಬೇಕಾಗಿತ್ತು? ನಿಂಬಲ್ಲಿ ಒಂದು ವೇಳೆ ಸತ್ಯ ಜನಸಾಮಾನ್ಯರ ಬಗ್ಗೆ ಕಳಕಳಿ ಇದ್ದಿದ್ದೇ ಆದರೆ ಅಕ್ಕ ಮಹಾದೇವಿಯವರ ಏನು ಏಕಲಿಂಗ ನಿಷ್ಠೆ, ಏಕದೇವೋಪಾಸನೆ ತತ್ವ ಹೇಳಿದಾರಲ್ಲ. ಮತ್ತು ವಚನ ದರ್ಶನ ಗ್ರಂಥ ಯಾಕೆ ಬಿಡುಗಡೆ ಮಾಡಿದ್ರಿ? ಈ ಒಂದರ ನಂತರ ಒಂದು, ಮತ್ತೆ ಯಾರಾದ್ರೂ ಫಂಕ್ಷನ್ ಏನಾದರೂ ಇದ್ದರೆ ಬಸವಣ್ಣನವರ ಭಾವಚಿತ್ರ ಎಡಕ್ಕೆ ಬಲಕ್ಕೆ ಬೇರೆ ಮೂಢನಂಬಿಕೆ ಹಾಕ್ತಾ ಇದ್ರಲ್ಲ, ಈ ಎಲ್ಲ ಪಾಪದ ಕಾರ್ಯ ನಿಲ್ಲಲಿ ನಿಲ್ಲಲಿ ಎಂದು ಈ ಮೂಲಕ ನಾನು ವಿನಂತಿಸಿಕೊಳ್ತಾ, ನಿಜಕ್ಕೂ ನಿಮ್ಮೆಲ್ಲರ ಹೃದಯದಲ್ಲಿ ನಮ್ಮ ಭಾರತ ದೇಶದ ಪ್ರಗತಿ ಆಗಲೆಂದು ಒಂದು ವೇಳೆ ಇದ್ದಿದ್ದೇ ಆದರೆ ನೀವೆಲ್ಲರೂ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ Anubhava mantapದ ಶರಣರ ವಚನಗಳ ಮೂಲಕ ನೀವೆಲ್ಲರೂ ಓದಿರಿ, ಅರ್ಥ ಮಾಡಿಕೊಳ್ಳಿರಿ, ಬದಲಾವಣೆ ಆಗಬೇಕಂತ ಹೇಳಿ ಎಂಬುದೇ ನಮ್ಮ ಆಸೆ. ಆದ್ದರಿಂದ ಕೊನೆಯದಾಗಿ ನಾನು ಹೇಳುತ್ತೇನೆ, ನಾನು ಹಿಂದೂನೂ ಅಲ್ಲ, ನಾನು ವೀರಶೈವನೂ ಅಲ್ಲ. ಆ ಅವೈಜ್ಞಾನಿಕ ಅಜ್ಞಾನದ ಆಚರಣೆಗಳಿಗೆ ನಮಗೆ ನಮ್ಮ ಜೀವನ ಹಾಳು ಮಾಡುತ್ತವೆ, ನಮ್ಮೆಲ್ಲರನ್ನ ಗುಲಾಮಗ ಮಾಡಿ ಇಟ್ಟುಕೊಳ್ತವೆ. ಆ ಕಾರಣಕ್ಕಾಗಿ ಇವುಗಳಿಗೆ ನಾನು ಇವತ್ತ ಬಿಟ್ಟುಕೊಟ್ಟು 26 ವರ್ಷ ಆಯಿತು.
ಬಿಟ್ಕೊಟ್ರು. ಅನೇಕ ಧರ್ಮಗಳು ಆಗಿವೆ ಅಲ್ಲ ನಮ್ಮ ದೇಶದಲ್ಲಿ, ಅವರೆಲ್ಲರೂ ಯಾಕೆ ಬಿಟ್ಟು ಹೋಗಿದ್ದಾರೆ? ಇದರಲ್ಲಿ ಒಳ್ಳೆಯದಿದ್ದರೆ ಅವ್ರು ಯಾಕೆ ಬಿಟ್ಟು ಹೋಗ್ತಾರೆ? ತಿಂಗಳಿಗೊಂದು ಹಬ್ಬಗಳು, ಎಲ್ಲ ಸುಳ್ಳು ಹಬ್ಬಗಳು, ಏನು ಸುಳ್ಳು ಆಚರಣೆಗಳು ಇವೇ ನಡೀತಾ ಇವೆ. ಇವೆಲ್ಲ ನಮಗೆ ಬೇಕಾಗಿಲ್ಲಪ್ಪ. ನಿಮ್ಮ ನೀವೇ ನಿಮ್ಮಲ್ಲಿಟ್ಕೊಳ್ಳಿ. ನಮ್ಮ ಬಸವಣ್ಣನವ್ರ ಫೋಟೋ ಕೂಡ ನೀವು ಹಾಕಿಕೊಳ್ಳಬೇಡ್ರಿ. ಬಸವಣ್ಣ ತತ್ವ ಅಪಪ್ರಚಾರ ಮಾಡ್ತಾ ಇದ್ರಲ್ಲ ಮಕ್ಕಳೇ ನೀವೆಲ್ಲರೂ. ಎಡಭಾಗಕ್ಕೆ ಬಸವಣ್ಣನ ಫೋಟೋ ಹಾಕ್ತೀರಾ ನೀವು? ಮಹಾನ್ ದೊಡ್ಡವರಾ? ಆ ಕಾಲ್ಪನಿಕ ದೈವಗಳು ಬಲಕ್ಕೆ ಹಾಕಿ ಬಸವಣ್ಣನ ಫೋಟೋ ಹಾಕ್ತೀರಾ? ಬಸವಾದಿ ಶರಣರ ವಿಚಾರಗಳಿಗೆ ನಿಮಗೆ ಏನು ಸಂಬಂಧವಿಲ್ಲ. ಇದೆಲ್ಲ ಬಿಟ್ಕೊಡ್ಬೇಕಂಥೇಳಿ ನಿಮ್ಮೆಲ್ಲರಲ್ಲಿ ನಾನು ಮತ್ತೊಮ್ಮೆ ಎಲ್ಲ ಬಸವ ಅಭಿಮಾನಿಗಳು, ಬುದ್ಧ, ಬಸವ, ಅಂಬೇಡ್ಕರ್, ಎಲ್ಲ ಏಕದೇವೋ ನಿಷ್ಠೆಯಲ್ಲಿರ್ತಕ್ಕಂಥ ಎಲ್ಲ ವರ್ಗದವರ ಪರವಾಗಿ ನೀವು ನಮ್ಮ ಬಸವಣ್ಣನವರು ಸ್ಥಾಪಿಸಿದ Anubhava mantapದ ವಿಚಾರಗಳೇ ಬೇರೆ, ನಿಮ್ಮ ವಿಚಾರಗಳೇ ಬೇರೆ. ಅವು ನೀವು ಮಾಡ್ತಕ್ಕಂಥ ವಿಚಾರಗಳು ಅವು ಎಲ್ಲವೂ ಕೂಡ ಜನಸಾಮಾನ್ಯರಿಗೆ ಸ್ವತಂತ್ರ ವಿಚಾರದಿಂದ ಬದುಕಲು ಬರುವುದಿಲ್ಲ. ಅದಕ್ಕಾಗಿ ಅವುಗಳೆಲ್ಲ ಬಿಡ್ತಾ ಇದ್ದಾರೆ. ಈಗ ಮುಂದಿನ ದಿನಗಳಲ್ಲಿ ಚನ್ನಬಸವಣ್ಣನವರು ಹೇಳಿದಾರಲ್ಲ ತಮ್ಮ ವಚನದಲ್ಲಿ, ಧರೆ ಹಚ್ಚಿ ಕಲೆ ಹಚ್ಚಿ ರಾಜ ರಾಜರಳಿದು ನೀತಿಯ ತಪ್ಪಿ ಕೀಳಾದ ಜನಕ್ಕೆ ಏಳಿಗೆ ನಿತ್ತು ಪುರವಣಿಪ ಕಾಲಕ್ಕೆ ಶರಣರು ಬಂದಾರು ಎನ್ನಿರಿ. ಕಲ್ಯಾಣ ಪಟ್ಟಣವು ಕಟ್ಟಿತ್ತು, ಘನವೈಭವದಿಂದ ಮೆರೆದಿತ್ತು, ದಿಕ್ಕು ದಿಕ್ಕಿಗೆ ಬಸವಧ್ವಜ ಮೆರೆದಾವು ಕೂಡಲ ಚನ್ನ ಸಂಗಮದೇವ. ಬಸವಣ್ಣನವರ ತತ್ವದಿಂದ ಮಾತ್ರ ಬದುಕಿತ್ತು ಈ ಲೋಕವೆಲ್ಲ, ಅಂದರೆ ಕೂಡಿ ಬದುಕಿತ್ತು ಈ ಲೋಕವೆಲ್ಲ. ಸಕಲ ಜೀವಾತ್ಮರಿಗೆ ಲೇಸಾಗಲಿ ಎಂದು ಹೇಳಿದ ತತ್ವನೇ ಈ ಭೂಮಿಯ ಮೇಲೆ ಉಳಿಯುತ್ತದೆ. ನಿಮ್ಮೆಲ್ಲ ಸುಳ್ಳು ಗೊಳ್ಳು ಪಳ್ಳು ಇವತ್ತಿಲ್ಲ ನಾಳೆ ಹೋಗಲಿದೆ. ಈಗಲಾದರೂ ಕೂಡ ಬದಲಾವಣೆ ಆದರೆ ಜನ ನಿಮ್ಮೆಲ್ಲರಿಗೆ ಒಳ್ಳೆಯದನ್ನು ಬಯಸುತ್ತಾರೆ ಎಂದು ಹೇಳುತ್ತಾ, ಭಾರತ ದೇಶದಲ್ಲಿರ್ತಕ್ಕಂಥ 150 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ತಾವೆಲ್ಲರೂ ಮಾಡುವಿರಿ. ಈ ದೇಶದಲ್ಲಿರ್ತಕ್ಕಂಥ ಈ ಸ್ವಾರ್ಥಿ, ಈ ಮನುವಾದಿಗಳ, ಏನು ಕುತಂತ್ರವಾದಿಗಳ, ಏನು ಈ ಷಡ್ಯಂತ್ರವಾದಿಗಳ ಇವ್ರು ಯಾರಿದ್ದಾರೆ ಅಂತೇಳಿ ಅರ್ಥ ಮಾಡಿಕೊಳ್ಳಿರಿ. ಮತ್ತು ನಾವೆಲ್ಲರೂ ಕೂಡಿ ಸಜ್ಜನ ಸಮಾಜವನ್ನು ಕಟ್ಟುವ ಪ್ರಯತ್ನ ಮಾಡೋಣ. ಜೀವದಲ್ಲಿ ಜೀವ ಇರುವವರೆಗೆ ಒಳ್ಳೆಯ ಕಾರ್ಯವನ್ನು ಮಾಡಿ ಹೋಗೋಣ ಎಂದು ಬಸವಣ್ಣನವರು ಹೇಳಿದ್ದಾರೆ. ಆನೆಯನ್ನು ಏರಿಕೊಂಡು ಹೋದ್ರಿ ನೀವು, ಕುದುರೆಯನ್ನು ಏರಿಕೊಂಡು ಹೋದ್ರಿ ನೀವು ಅಂತ ವಚನ ಇದೆಯಲ್ಲ. ಸತ್ಯದ ನಿಲುವನ್ನು ಅರಿಯದೆ ಹೋದ್ರಲ್ಲ, ಸದ್ಗುಣವೆಂಬ ಫಲವ ಬಿತ್ತಿ ಬೆಳೆಸದೇ ಹೋದಿರಲ್ಲ, ಅಹಂಕಾರವೆಂಬ ಸದಮದ ಗಜವೇರಿ ವಿಧಿಗೆ ಗುರಿಯಾಗಿ ನೀವು ಹೋದಿರಲ್ಲ, ನಮ್ಮ ಕೂಡಲ ಸಂಗಮ ದೇವನ ಅರಿಯದೆ ನರಕಕ್ಕೆ ಭಾಜನರಾದಿರಲ್ಲ. ಕೂಡಲ ಸಂಗಮ ದೇವ ಅಂದರೆ ಇಡೀ ಬ್ರಹ್ಮಾಂಡವೇ ಒಂದು ಕೂಡಲ ಸಂಗಮ. ಈ ಬ್ರಹ್ಮಾಂಡದಿಂದ ಹುಟ್ಟಿ ಬರ್ತಕ್ಕಂಥ ನಾವೆಲ್ಲರೂ ಒಂದೇ ಎಂದು ನಂಬಿ ಬದುಕೋಣ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಕೊನೆಯದಾಗಿ ಬಾಗಿದ ತಲೆ ಮುಗಿದ ಕೈಲಿಂದ ಇಡೀ ಭಾರತ ಅಷ್ಟೇ ಅಲ್ಲ, ಜಗತ್ತದಲ್ಲಿರ್ತಕ್ಕಂಥ ಸರ್ವರಿಗೂ ಬಸವ ನಾಡು, ಶರಣರ ನಾಡು, Anubhava mantapa Basava Kalyanದಿಂದ ಇವಾಗ ನೂತನ Anubhava mantapa ಕೂಡ ಕಟ್ಟಲ್ಪಡ್ತಾ ಇದೆ. ಅಲ್ಲಿ ಈ ಅವೈಜ್ಞಾನಿಕ ವಿಚಾರಗಳನ್ನು ಅದರಲ್ಲಿ ಈ ಮನುವಾದಿಗಳು ಮತ್ತೆ ಸೇರಿಕೊಳ್ಳುತ್ತಾರೆ. ಇವರನ್ನು ದೂರವಿಟ್ಟರೆ ಮಾತ್ರ ನಮ್ಮ ಭಾರತ ವಿಕಾಸವಾಗಲಿದೆ, ಸರ್ವರ ಕಲ್ಯಾಣವಾಗಲಿದೆ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣು.